ನೀವು ಸೋಲೋದು.
ಕ್ರೀಡೋತ್ಸವ.
2 ದಿವಸ ಊಟ ಚೆನ್ನಾಗಿ ಮಾಡೋಣ. ಸರಿ, ಗೊತ್ತಾದ್ಮೇಲೆ ಡಿಸ್ಕಷನ್ ಮಾಡ್ತಾವ್ರೆ. ಸೋತ್ರಾ?
ಅಲ್ಲ, ಅನ್ನ ಚೆಲ್ಬಿಟ್ಟು ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅನ್ನ ಚೆಲ್ಲಿ. ಫೈನಲ್ ಅಲ್ಲಿ ಗೆದ್ರೆ ಈ ಸಲ ಕಪ್ ನಮ್ದೇ. ಹಂಗೇನೆ ಇವಾಗ Welcome back Vinaygowda vlogs. ನಾವಿವತ್ತು ಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಮೊದಲನೇ ವರ್ಷದ ಟ್ರಸ್ಟ್ ನಡೀತೈತೆ, ಅಂದ್ರೆ ಡಿಗ್ರಿ ಲೆವೆಲ್ದು. ಇವಾಗ ನಾವು ಚುಂಚನಗಿರಿಗೆ ಹೋಗೋಣ ಅಂತ ನಾನು ದರ್ಶು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲೇ ಡೈರೆಕ್ಟ್ ಚುಂಚನಗಿರಿಗೆ ಬರ್ತವ್ರೆ. ಹೋಗೋಣ ಬಾ ಮನೆ ಹತ್ರಕ್ಕೆ ಅಂತ ಬಂದ್ರೆ, ಬಾ ಮನೇಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ, ಇನ್ನ ನಮ್ಮ ಹುಡುಗರು ಯಾರು ಬಂದಿಲ್ಲ ಅಂತವನೆ. ನೋಡೋಣ ಏನ್ ಮಾಡ್ತವನೆ ಅಂತ. ಉಮೇರ್, ನಾಷ್ಟ ಗೀಷ್ಟ ಎಲ್ಲ ಆಯ್ತಾ?
ಅಲ್ಲಿ ತನಕ ಸೋಲಕ್ ಯಾಕೆ ಬರ್ತಾ ಇದ್ದೀರಾ?
ನೀವು ಸೋಲೋದು.
ನೋಡೋಣ ಆಯ್ತು.
ನಮ್ಮ ಅರುಣ ಎಲ್ಲ.
ಕೆಲಸ ಐತೆ ಹೋಗ್ಬೇಕು, ಕೆಲಸ ಐತೆ ಹೋಗ್ಬೇಕು ಅಂತ ಹೋದ.
ಸರಿ ಸರಿ. ಲೇ, ವಾಲಿಬಾಲ್ಗೆ ಸೇರ್ಸ್ಕೊಂಡಿಲ್ವಾ? ಕಬಡ್ಡಿ ಸೇರ್ಕೊಂಡ್ಬಿಟ್ಟವನೆ.
ವಾಲಿಬಾಲ್ ಒಳಗಡೆ ಆಡ್ತೀವ ಅವನ್ನ? ವಾಲಿಬಾಲ್ ಒಳಗಡೆ ಆಡ್ತಿಲ್ವಾ? ಅದಕ್ಕೆ ಕಬಡ್ಡಿಗೆ ಹೋಗೋನೆ. ಅಲ್ಲಿ ಒಳಗಡೆ ಆಡ್ತಾನೆ ಈಗ.
ರಂಗ, ಲೇ ರಂಗ, ಬಾ ಇಲ್ಲಿ. ಏಯ್, ಬಾರ ಇಲ್ಲಿ ರಂಗ. ಏಯ್ ರಂಗ, ಲೋ, ಮರ್ಯಾದೆನೇ ಇಲ್ವಾ? ಬಾಯಿ. ಏಯ್, ವೈಟ್ ಕಲರ್ ಶರ್ಟ್ ಇಕ್ಕ ಬರ್ಬೇಕು ತಾನೆ, ಅಲ್ಲಿ ಬ್ಲಾಕ್ ಕಲರ್ ಇಕ್ಕೊಂಡು ಕಾಣ್ತೀಯಾ? ವೈಟ್ ಕಲರ್ ಇಕ್ಸ್ಕೊ ಬರ್ಬೇಕಲ್ವೆಲ್ಲ ಅವ್ನಿಗೆ. ಆಗ್ತಾನೆ ಚುಂಚನಗಿರಿ ನಮ್ಮ ಕಾಲೇಜ್ ಹತ್ರ ಬಂದು. ನಾವು PU ಓದಿದ್ದು ಇದೇ ಕಾಲೇಜು, ಆದ್ರೆ ಕಾಣಿಸ್ತಿಲ್ಲ. ಇವಾಗ ಗ್ರೌಂಡ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೆಕೆಂಡ್ PU exam ಬರ್ದಿದ್ದು ಈ ಕಾಲೇಜಲ್ಲೇನೆ, ಆದ್ರೆ ಇವಾಗೂ ಸೆಕೆಂಡ್ PU exam ನಡೀತೈತೆ. ಗ್ರೌಂಡ್ ಎಲ್ಲ ಮಸ್ತಾಗಿ ರೆಡಿ ಮಾಡಿರ್ತಾರಲ್ವಾ?
ಆ ಟ್ರಸ್ಟ್ ನೆಕ್ಸ್ಟ್ ನೋಡು, PU college ಅವಾಗ ಹಾಕಿ ಲೈಟಿಂಗ್ಸ್ ಇನ್ನೂ ಹಂಗೆ ಇದೆ.
ಲೈಟಿಂಗ್ಸೇ ಬಿಚ್ಚಿಲ್ವಾ?
ರಾತ್ರಿ ಬಿಟ್ಟಂಗೆ ಬಿಟ್ಬಿಟ್ಟಿರೋ ಲೈಟ್ ಎಲ್ಲ.
ಸ್ವಲ್ಪ ಹೊತ್ತಲ್ಲಿ ನಮ್ಮ ಕಾಲೇಜು ಮತ್ತೆ ಬಿಪೆಡ್ ಕಾಲೇಜ್ದು ಉದ್ಘಾಟನೆ ಆಗಿ ಆಮೇಲೆ ನಮ್ದೇ ಮ್ಯಾಚ್ನ ಸ್ಟಾರ್ಟ್ ಮಾಡ್ತಾರಂತೆ. ಇನ್ನ ಸ್ವಾಮೀಜಿ ಅವ್ರು ಯಾರು ಬಂದಿಲ್ಲ, ಹಂಗಾಗಿ ಇನ್ನ ಸ್ಟಾರ್ಟ್ ಮಾಡಿಲ್ಲ. ನಮ್ಮ ಹುಡುಗರು ಆಲೆ ಫುಲ್ಲು ಎಲ್ಲ ವಾರ್ಮಪ್ ಎಲ್ಲ ಮಾಡ್ಕೋತಾರೆ. ಯಾಕಂದ್ರೆ ಇವಾಗ 2 ದಿವಸದ ಹಿಂದೆ ಆಡೋರೆ ಸೋತವ್ರೆ, ಆದ್ರೆ ಇವಾಗ ಗೆಲ್ಲಿ ಅಂತ ಹೇಳ್ತೀನಿ.
ವತಿಯಿಂದ ಜಾತ್ರಾ ಮಹೋತ್ಸವದ ಅಂಗವಾಗಿ ಇದೇ ಮೊಟ್ಟ ಮೊದಲ ಬಾರಿಗೆ ಉನ್ನತ ಶಿಕ್ಷಣ ಕಾಲೇಜುಗಳ BGS ಕ್ರೀಡೋತ್ಸವದ ಉದ್ಘಾಟನಾ ಸಮಾರಂಭಕ್ಕೆ ಪೂಜ್ಯ ಸ್ವಾಮೀಜಿಯವರು ಈಗ ಆಗಮಿಸ್ತಾ ಇದ್ದಾರೆ. ಧ್ವಜಾರೋಹಣವನ್ನು ಮಾಡುವುದರ ಮೂಲಕ ಈ ಒಂದು ಕ್ರೀಡೋತ್ಸವಕ್ಕೆ ಚಾಲನೆ ನೀಡಲಿಕ್ಕೆ.
ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರು ಪೂಜ್ಯರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಹಾಗೆ ಜೊತೆಗೂಡಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಭಾರತ ಕಬಡ್ಡಿ ತಂಡದ ನಾಯಕರಾಗಿ ಚಿನ್ನದ ಪದಕವನ್ನು ನಮಗೆ ತಂದುಕೊಟ್ಟ ಖ್ಯಾತಿಯ ರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಹೆಸರನ್ನ ಕೊಟ್ಟಂತ ಕ್ರೀಡಾಪಟುಗಳು ನಮ್ಮ ಜೊತೆಗಿದ್ದಾರೆ. ವೇದಿಕೆಯಲ್ಲಿ ಅವರ ಸಮ್ಮುಖದಲ್ಲಿ ಉದ್ಘಾಟನಾ ಸಮಾರಂಭ ಆಗುತ್ತೆ.
ಭಾರತ ಸರ್ಕಾರದ ಕ್ರೀಡಾಪಟುಗಳಿಗೆ ನೀಡ್ತಾ ಇರ್ತಕ್ಕಂಥ ಅರ್ಜುನ ಪ್ರಶಸ್ತಿಯನ್ನು ಮತ್ತೆ ಕರ್ನಾಟಕ ಸರ್ಕಾರದ ಏಕಲವ್ಯ ಪ್ರಶಸ್ತಿ ಹಾಗೂ ಕೆಂಪೇಗೌಡ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಅದ್ರ ಜೊತೆಗೆ ಅವರೀಗ ನಮ್ಮ ಚುಂಚಶ್ರೀ ಪ್ರಶಸ್ತಿಯನ್ನು ಸಹ ಅವರು ಗೌರವವನ್ನು ಪಡ್ಕೊಂಡಿದ್ದಾರೆ.
ಫುಟ್ಬಾಲ್ ಅಲ್ಲಿ ಒಂದು ಬಾರಿ ರಾಜ್ಯ ಮಟ್ಟ. ಹಾಗೆ ಜ್ಯೋತಿಯನ್ನ ಹಿಡಿದಿರ್ತಕ್ಕಂಥ ಆಕಾಶ್ ಗೌಡ ಇದೇ ನಾಗಮಂಗಲದ ಸ್ಥಳೀಯ ಕ್ರೀಡಾಪಟು, ಎರಡನೇ ವರ್ಷದ ಬಿಪಿಎಡ್ ಇರ್ತಾರೆ. ಡಿಸ್ಕಸ್ ನಲ್ಲಿ 4 ಬಾರಿ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸುತ್ತಾರೆ. ಶಾಟ್ ಪುಟ್ ನಲ್ಲಿ 2 ಬಾರಿ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸುತ್ತಾರೆ. ಜಾವ್ಲಿನ್ ಥ್ರೋನಲ್ಲಿ 2 ಬಾರಿ ರಾಷ್ಟ್ರದಲ್ಲಿ ಭಾಗವಹಿಸುತ್ತಾರೆ. ಕುಸ್ತಿಯಲ್ಲಿ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯದಲ್ಲಿ ಈ ವರ್ಷದಲ್ಲಿ ಭಾಗವಹಿಸುತ್ತಾರೆ. ವಾಲಿಬಾಲ್ ನಲ್ಲಿ 1 ಬಾರಿ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯ, ಹ್ಯಾಂಡ್ಬಾಲ್ ನಲ್ಲಿ 1 ಬಾರಿ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯ ಭಾಗವಹಿಸುತ್ತಾರೆ. ಆಕಾಶ್ ಗೌಡ ಅವರ ನೇತೃತ್ವದ ತಂಡ ಈ ಒಂದು ಕ್ರೀಡಾ ಜ್ಯೋತಿಯನ್ನು ಪೂಜ್ಯ ಸ್ವಾಮೀಜಿಯವರ ಅಮೃತ ಹಸ್ತದಿಂದ
ಮೊದಲ ದಿನವಾದ ಇಂದು ವಿನೂತನವಾಗಿರ್ತಕ್ಕಂಥ ವಿಜೃಂಭಣೆಯ ಬಿಜಿಎಸ್ ಕ್ರೀಡೋತ್ಸವ ಆರಂಭವಾಗಿದೆ. ಸರ್ವರಿಗೂ ಕೂಡ ಧನ್ಯವಾದಗಳು.
ಅವ್ರು ಸೋಲ್ತಾರೆ ಬಿಪಿಎಡ್, ಯಾಕಂದ್ರೆ ಅವ್ರು ಎಲ್ಲ ಬೇರೆ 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 ಇದ್ರಲ್ಲಿ ಇರ್ತಾರೆ ಏನು ಕ್ರೀಡೆಗಳಲ್ಲಿ.
ಬೋನಸ್ ಮಾಡ್ಬಿಟ್ರಾ?
ಉತ್ತಮವಾದ ಪ್ರದರ್ಶನ. ಬೋನಸ್ SCU.
ಇವಾಗ ಆಗಿದ್ ಕಬಡ್ಡಿ ಮ್ಯಾಚು ಸುಮ್ಮನೆ ಫ್ರೆಂಡ್ಲಿ ಮ್ಯಾಚು, ಸ್ವಾಮೀಜಿ ಇದ್ರು ಅಂತ ಆಡ್ಸಿರೋದು. ಇವಾಗ ಫಸ್ಟು ಅಥ್ಲೆಟಿಕ್ನ ನಡೆಸ್ತವ್ರೆ, ಅದೆಲ್ಲ ಆದ್ಮೇಲೆ ಗ್ರೂಪ್ ಗೇಮ್ನ ಆಡ್ಸೋದು.
ಯಾರು ಟ್ರ್ಯಾಕ್ ಒಳಗಡೆ ಬರಬಾರ್ದು.
ನಮ್ದೆಲ್ಲ ಆಡೋದಕ್ಕೆ ಸಾಯಂಕಾಲನೇ ಆಗುತ್ತೆ.
ಸ್ಪರ್ಧಾಳುಗಳನ್ನ ಹೊರತುಪಡಿಸಿ ದಯಮಾಡಿ ಯಾರು.
ಇದು
ನೈಟೇ ಮ್ಯಾಚ್, ಬನ್ನಿ ಹೋಗೋಣ ಮನೆ. ವಾಲಿಬಾಲ್ ಆಡಕ್ಕಂತ ಹೋಗೋದು ಇಲ್ಲಿಂದ 30 ಕಿಲೋಮೀಟರ್ ಅಂತ ಯಾರು ಐತೆ?
ಅಷ್ಟೇ.
ಹಾಂ, ಬಿಂಡಿಂಗ್ನಲ್ಲಿ ವಾಲಿಬಾಲ್ ಮ್ಯಾಚ್ ಐತಂತೆ.
ಇವ್ರ ಊರ್ ಕಳದು.
ನಿಶ್ಚಿ ಕರೀತಾನೆ ಹೋಗೋಣ ಬಾ ಅಂತ. ನಿಜ
ಅವ್ರವ್ರಿಗೆ ಅವನ್ನೇ ಕರೀರಿ.
ಮ್ಯಾಚ್ ಇರೋದು ಇಲ್ಲಾಂದ್ರೆ ಸಂಜೆ ಇಲ್ಲ ನೈಟ್ ಆಗ್ಬೋದು. ಇವಾಗ ಅದಕ್ಕೆ ಅಂಗಡಿ ಹತ್ರ ಬಂದು ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀವಿ. ಇನ್ನು ನಾನು ಸ್ವಲ್ಪ ಜನ ಹುಡುಗರು ಅಲ್ಲೇ ಸ್ಪೋರ್ಟ್ಸ್ ಹತ್ರನೇ ಅವ್ರೆ. ಸೈಡ್ ಅಣ್ಣ, ಕಲ್ಲಂಗಡಿ ಹಾಕ್ತಿದ್ದೀರಾ?
ಅವಾಗ ಎರಡು ಹೇಳಿದ್ದು, ಒಂದ್ ಹಾಕ್ಬಿಟ್ಟಿದ್ದೀರಾ.
ಕೋಲ್ಡ್ ಇಲ್ಲ ಅಂದ್ರೆ ವಾಟರ್ ಮೆಲನ್ ಕೊಟ್ಬಿಡೋದು ಮೂರು.
ಮೂರು ವಾಟರ್ ಮೆಲನ್.
ಕೋಲ್ಡ್ ಇಲ್ಲ ಅಂದ್ರೆ
ಕೋಲ್ಡ್ ಇಲ್ಲಿ ಈಗ ಐದು ಇಕ್ಕಿದ್ದೀನಿ.
ವೇಸ್ಟ್ ಆಗಲ್ಲ.
ಸಾಲ ಆಗುತ್ತೆ. ಜ್ಯೂಸ್ ಹೇಳ ಒಂದ ಕಲ್ಲಂಗಡಿ ಜ್ಯೂಸ.
ನಮ್ ದರ್ಶು ಅಲ್ಲೇ ಕುಡಿತಾವನೆ. ತಪೋವನಕ್ಕೆ ನೋ ಎಂಟ್ರಿ. ಅವಾಗೆಲ್ಲ ಬಿಡ್ತಾ ಇದ್ರು, ಇವಾಗ ಯಾರನ್ನೂ ಬಿಡಲ್ಲ.
ಯಾರು ಹೋಗಂಗಿಲ್ಲ.
ಸರಿ, ತಿರುಗಿಸಿ ಗಾಡಿನ. ಗಾಯ್ಸ್, ತಪೋವನ ಹತ್ರ ಏನಾರ ಬಂದ್ರೆ ಈ ತರ ಇಲ್ಲಿ ಫೋಟೋ ತಕ್ಕೊಳಕ್ಕೆಲ್ಲ ತುಂಬಾ ಚೆನ್ನಾಗೈತೆ. ತಪೋವನಕ್ಕೆ ಯಾರು ಬರ್ತೀನಿ ಅಂದ್ರೆ ಇವಾಗ ಬರಕ್ ಹೋಗ್ಬೇಡಿ. ಯಾಕಪ್ಪ ಅಂದ್ರೆ ಯಾರನ್ನೂ ಒಳಗಡೆ ಅಲೋ ಮಾಡಲ್ಲ. ನಾವು ಬಂದು ಇವಾಗ ಫೋಟೋ ಶೂಟ್ ಮಾಡೋಣ ಅಂತ ಹುಡುಗರೆಲ್ಲ ನಿಲ್ಲಿಸ್ತಾರೆ. ಹಂಗೆ ಸ್ವಲ್ಪ ಮನಿಕೊಬಿಡೋಣ, ರೆಸ್ಟ್ ಮಾಡೋಣ ಅಂತ. ರೆಸ್ಟ್ ಮನಿಕಳಿ ಮನಿಕಳಿ. ಆ ಅಣ್ಣ ಮುಖ ಮುಚ್ಕೋದೈತೆ. ಜಯಂತ, ಮ್ಯಾಚ್ ಸೋಲ್ತೀವೋ ಇಲ್ಲೋ ಗೊತ್ತಿಲ್ಲ, 2 ದಿವಸ ಊಟ ಚೆನ್ನಾಗಿ ಮಾಡೋಣ. ಸರಿ, ಹಾ? ನಾನು ತಿಂತೀನಿ. ಹಾ ಗೈಸ್, ಊಟ ಎಲ್ಲ ಮುಗಿಸ್ಕೊ ಬಂದಾಯ್ತು. ಇವಾಗ ಅವಾಗ್ಲೇ ಬಂದಿದ್ವಲ್ಲ, ಅಲ್ಲಿ ಬಂದು ಅಲ್ಲೆಲ್ಲ ಬಿಸಿಲಲ್ಲಿ ಇರಕ್ಕಾಗಲ್ಲ ಅಂತ ಅಲ್ಲೊಬ್ಬ ಮನ್ಗೋನೆ, ಇಲ್ಲಿ ಮಿಕ್ಕಿರೋರೆಲ್ಲ ಮನ್ಗಿದೀವಿ. ಇನ್ನ ನಮ್ಮ ಮ್ಯಾಚು ಇವತ್ತು ಫುಲ್ಲು ಲೇಟ್, ಅಂದ್ರೆ ಒಂದ್ 8 ಗಂಟೆ 9 ಗಂಟೆ ಆಗ್ಬೋದು ಮ್ಯಾಚ್ ಆಡೋ ಅಷ್ಟೊತ್ತಿಗೆ. ಅದಕ್ಕೆ ಅವಾಗಿಂದ ಬಂದು ಇಲ್ಲೇ ಮನಿಕೊಂಡು ಇವಾಗ ನಮ್ ದರ್ಶು ವಾಲಿಬಾಲ್ ತರೋಣ ಅಂತ ಹೋಗೋನೆ. ಆಮೇಲೆ ಸ್ವಲ್ಪ ಹೊತ್ತು ಇಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಆಮೇಲೆ ಮತ್ತೆ ಸ್ಟೇಡಿಯಂ ಹತ್ರ ಹೋಗ್ತೀವಿ.
ಜ್ಞಾನ ವಿಕಾಸ ಪಾಲಿಟೆಕ್ನಿಕ್ ಚಿತ್ರದುರ್ಗ.
ಅರುಣ, ನಿಮ್ದೇ ಕಬಡ್ಡಿ ಮ್ಯಾಚು? ಕಬಡ್ಡಿ ಮ್ಯಾಚ್ ಯಾವಾಗ?
ಮಾಡ್ತಾ ಇದೀವಿ.
ಲೇಟಾ? ಸಂಜೆ ಇರ್ತೇ ತಾನೆ?
ಜ್ಞಾನ ವಿಕಾಸ ಪಾಲಿಟೆಕ್ನಿಕ್ ಚಿತ್ರದುರ್ಗ ತಂಡದ ವ್ಯವಸ್ಥಾಪಕರು ನಿಮ್ ತಂಡ ಇದ್ರೆ ದಯವಿಟ್ಟು ವೇದಿಕೆ ಹತ್ರ ಬಂದು ತಿಳಿಸಿ.
ನೈಟು ಗೆದ್ಬಿಡೋದಯ್ಯ. ಊಟ ಆಯ್ತಾ? ಆಯ್ತಾಯ್ತು. ಅವಾಗಿಂದ ಇಲ್ಲೇ ಇದ್ದೀರಾ?
ಜ್ಞಾನ ವಿಕಾಸ ಪಾಲಿಟೆಕ್ನಿಕ್ ಚಿತ್ರದುರ್ಗ.
ಆಯ್, ಅವ್ರ ಹೆಸರೇನು ಹೇಳ?
ಬೇಕ್ರಿ.
ಏ, ಅವನ್ ಬೇಡ, ಇವರು ಅವ್ರವ್ರು ಸಿದ್ಧಾರ್ಥ ಅಲ್ಲ ಕಣ ಅವ್ರ ಟೋಪಿ.
ರೆಡ್ಡಿ. ಸಿದ್ಧಾರ್ಥ್. ಮಂಜ.
ಮಂಜಾ ಮಂಜಾ
ಸಾಮಾನ್ ಮಂಜ.
ಹಾಯ್, ಕಾಣ್ತಿಲ್ಲ ಶ್ರೇಯಸ್ ನೀನು. ಸ್ಟೇಡಿಯಂ ಹತ್ರ ಬಂದು ಅಲ್ಲೇ ವಾಲಿಬಾಲ್ ಮ್ಯಾಚ್ ಸ್ಟಾರ್ಟ್ ಆಗೈತೆ. ಇವಾಗ ಯಾವ್ಯಾವ ಟೀಮೋ ಗೊತ್ತಿಲ್ಲ, ನಡೀತೈತೆ. ಅಲ್ಲೊಂದ್ ಕಡೆ ಕಬಡ್ಡಿ ನಡೀತೈತೆ, ಮತ್ತೆ ಅಲ್ಲಿ ಖೋಖೋ ನಡೀತೈತೆ. ಇವಾಗ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಕೊಂಡು, ಸ್ವಲ್ಪ ಹೊತ್ತಲ್ಲ, ಇನ್ನೊಂದ್ 2-3 ಗಂಟೆ ಬಿಟ್ಕೊಂಡು ನಮ್ಮ ಮ್ಯಾಚು. ನಮ್ಮ ಹುಡುಗರೆಲ್ಲ ಇಲ್ಲಿ ವಾಲಿಬಾಲ್ ಮ್ಯಾಚ್ ನೋಡ್ಕೊಂಡ್ ಕೂತವ್ರೆ. ಗಾಯ್ಸ್, ಇವಾಗ ತಾನೇ ನಮ್ಮ ಕಾಲೇಜವ್ರು ಕಬಡ್ಡಿ ಆಡ್ತಾ ಇದ್ರು. ಆ ಟೀಮ್ ಮೇಲೆ ನಮ್ಮ ಕಾಲೇಜಲ್ಲಿ ಸೋತೋದ್ರು. ಇವಾಗ ಸೋತಾದ್ಮೇಲೆ ಡಿಸ್ಕಷನ್ ಮಾಡ್ತಾವ್ರೆ. ಸೋತ್ರಾ ಬನ್ನಿ. ನಮ್ಮ ಕಾಲೇಜ್ದು ಹುಡುಗಿರು ವಾಲಿಬಾಲ್ ಮ್ಯಾಚ್ ಇತ್ತು, ಎಲ್ಲ ಗೆದ್ದವ್ರೆ. ಹಾಯ್ ಶ್ರೇಯಸ್, ನಿಮ್ದೇ ವಾಲಿಬಾಲ್ ಮ್ಯಾಚು? ನಮ್ಮ ಕಾಲೇಜ್ ಹುಡುಗರು. ಏ ಕಂಗ್ರಾಟ್ಸ್, ವಾಲಿಬಾಲ್ ಅಲ್ಲಿ ಗೆದ್ದಿದ್ಕೆ ಫಸ್ಟ್ನೇ ಮ್ಯಾಚ್.
Thank you.
ಆಗ ನಿಮಗೂ ಕೂಡ.
ಅದೇ ನಿಮ್ಮ ಮನ್ಸಿಲ್ಲ.
ಒಂದನೇ ಮ್ಯಾಚ್ ಗೆದ್ದವ್ರೆ ಗೈಸ್. ಇವಾಗ ನಮ್ಮ ಕಾಲೇಜವ್ರದ್ದು ಕಬಡ್ಡಿ ಮ್ಯಾಚ್ ಐತೆ, ಎಲ್ಲ ಪ್ರಿಪೇರ್ ಆಗ್ತವ್ರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗ್ತದೆ. ಆಪೋಸಿಟ್ ಟೀಮ್ ಯಾವುದು? ಆಪೋಸಿಟ್ ಟೀಮ್ ಯಾವುದು? ACU BG Nagar, ACU BG Nagar guys. ಅವ್ರು ಅಲ್ಲೇ ಬಂದು ನಿಂತವ್ರೆ. ನಮ್ಮ ಹುಡುಗರು ಇವಾಗ ಶೂಗೆ ಹಾಕೊಂಡೆಲ್ಲ ರೆಡಿ ಆಯ್ತವ್ರೆ. ಆ ಹೇಳ್ಬೇಕು, ಲಾಕ್ ಮಾಡ್ತಾ ಇರೋದಲ್ವಾ? ಏಯ್ ವಿನಯ್, ಚೆನ್ನಾಗಾಡಪ್ಪ. ಉದಯ್ ಎಲ್ಲ, ಉದಯ್ ಉದಯ್ ಚೆನ್ನಾಗಾಡ್ಬೇಕು. ಆ ಇವಾಗ ತಾನೆ ನಮ್ಮ ಕಾಲೇಜು ಮತ್ತೆ ಚಿತ್ರದುರ್ಗ ಕಾಲೇಜು ಆಡಿ ನಾವು ಗೆದ್ದಿದ್ದೀವಿ. ಆದ್ರೆ ನಾನ್ ಆಡ್ಲಿಲ್ಲ. ಇವನ್ಗೆ ಒಂದ್ ಬಾಲು ಶಾರ್ಟ್ ಮಾಡಿಸ್ತಿಲ್ಲ ಪಾಪ, ಅವ್ನ್ ಬೇಜಾರಾಗ್ಬಿಟ್ಟವನೆ. ಅದಕ್ಕೆ ಇವಾಗ ಊಟ ಮಾಡಕ್ಕಂತ ಹೋಗ್ತಾ ಇದೀವಿ. ಇನ್ನೊಂದ್ ಸ್ವಲ್ಪ ಜನ ಅಲ್ಲಿ ಕೈ ಕಾಲು ತೊಳಿತವ್ರೆ. ಇವಾಗ ಊಟ ಮಾಡ್ಬಿಟ್ಟು ಎಲ್ಲ ಮನ್ ಮನೆಗೆ ಹೋಗ್ಬಿಡ್ತೀವಿ. ಆದ್ರೆ ಇವರೆಲ್ಲ ಇಲ್ಲೇ ಚುಂಚನಗಿರಿಲಿ. ಇಲ್ಲೇ ಇರ್ತೀರಾ, ಮನೆ ಹೋಯ್ತೀರಾ ನೀವು? ಇಲ್ಲೇ ಇರ್ತೀಯಾ? ಏ, ನಾನ್ ಮನೆಗೆ ಹೋಯ್ತೀನಪ್ಪ. ಹಾ, ಹೋಯ್ತೀವಿ ಮನೆಗೆ. ಮನೆಗೆ ಹೋಗ್ಬಿಟ್ಟು ನಾಳೆ ಬೆಳಿಗ್ಗೆ ಬರ್ತೀವಿ ನಾವು. ತಾನೇ ಊಟ ಮಾಡ್ತಾ ಇದೀವಿ. ಹಂಗೆ ಇವರು
ಹೇಳು, ಇವಳು ಅಲ್ಲ ಅನ್ನ ಚಲ್ಬಿಟ್ ಬಂದು ಇಲ್ಲಿ ಕುತ್ಕೊಂಡು ತಿಂತವಳೆ ಅಂತ.
ಎಲ್ಲ ಎಲ್ಲ ಇಲ್ಲ ಅನ್ನ ಚೆಲ್ಲೋದು. ಏಯ್ ಏಯ್ ಬಾರ ಇಲ್ಲಿ. ಏಯ್ ನೇತ್ರ, ಅನ್ನ ಎತ್ಕೊಂಡೋಗ್ ಬಾಯ್ತು. ತೂಗುಡಿಸ್ತವಳೆ ಆಲೆ. ಟೈಮ್ ಆಲೆ 10 ಗಂಟೆ. ಏಯ್ ಬಾ ಇಲ್ಲಿ, ಎತ್ಕೊಂಡೋಗು. ಅದೇ ಅನ್ನ ಚೆಲ್ಲಿರೋದು. ಅರುಣ, ಊಟ ಚೆನ್ನಾಗಿ ಮಾಡು. ಹೆಂಗೋ ಒಂದ್ ಮ್ಯಾಚ್ ಗೆದ್ಬಿಟ್ರಿ. ಅದೇನು ಹಾಕಿದ್ದು ತಿನ್ಸೋ ಬೇಗ. ಚೆನ್ನಾಗಿ ಊಟ ಮಾಡಿ. ತಾನೇ ಊಟ ಎಲ್ಲ ಮಾಡ್ಕೊ ಬಂದಾಯ್ತು. ಇವಾಗ ಟೈಮ್ ಆಲೆ 10:15. ಇವಾಗೂ ಮ್ಯಾಚ್ ನಡೆಸ್ತವ್ರೆ. ಆದ್ರೆ ಇನ್ನ ನಮ್ದು ಇವಾಗ ಒಂದ್ ಮ್ಯಾಚ್ ಆಗೈತಲ್ಲ, ಇನ್ನೊಂದ್ ಮ್ಯಾಚ್ ಆಡಿಸ್ಬೋದು ಅಂತ ಬರ್ತಾ ಇದೀವಿ. Hi bro. ಹ್ಞೂ, ಆಡ್ತಾ ಇದೀವಿ. ಒಂದ್ ಮ್ಯಾಚ್ ಗೆದ್ದಾಯ್ತು. ಹಾ, ಐತೆ ಐತೆ ಐತಾ ಇಲ್ವಾ ಗೊತ್ತಿಲ್ಲ, ಆದ್ರೆ ಸುಮ್ಮನೆ ಬಂದಿದ್ದೀವಿ ಅಷ್ಟೇ.
ನಾಳೆ ಬೆಳಿಗ್ಗೆ volleyball boys first match Shri Adichunchanagiri first grade college Channarayapatna versus B.
ತಾನೇ ಮ್ಯಾಚ್ ಎಲ್ಲ ಮುಗೀತು. ನಮ್ಮ ಬಾಯ್ಸ್ ಕಬಡ್ಡಿ ಮ್ಯಾಚ್ ಸೋತ್ಬಿಟ್ರು. ಇವಾಗ BGS ಅತಿಥಿ ಗೃಹದಲ್ಲಿ ರೂಮ್ ಎಲ್ಲ ಕೊಟ್ಟವ್ರೆ. ಯಾಕಪ್ಪ ಅಂದ್ರೆ ಬೆಳಗಿನ ಜಾವ ಅಂದ್ರೆ ಬೆಳಿಗ್ಗೆ 6ರಿಂದ 6:30 ಇಲ್ಲ 7 ಗಂಟೆಗೆ ಮ್ಯಾಚ್ ಐತೆ ಅಂತ ಇಲ್ಲೇ ರೂಮಲ್ಲಿ ಸ್ಟೇ ಮಾಡಿದೀವಿ. ಹುಡುಗಿರು ಅಷ್ಟೇ, ಹುಡುಗರು ಅಷ್ಟೇ. ಇವಾಗ ಸರ್ ನಮಗೆ ಮಾಮೂಲಿ ಹೊಚ್ಕೊಳ್ಳೋಕೆ ಚಳಿ ಅಲ್ವಾ, ರೊಟ್ಟಿ ಏನಾದ್ರು ಇಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಗೈಸ್, ನೆನ್ನೆ ರಾತ್ರಿ ಮನ್ಗದಾಗ ಆಲೆ ಟೈಮು 12 ಗಂಟೆ, ಇವಾಗ ಟೈಮ್ ಬಂದು 6 ಗಂಟೆ. ಫುಲ್ಲು ಎಲ್ಲ ಮಂಜು ಮಂಜು, ಆ ಕಡೆನೂ ಅಷ್ಟೇ, ದೂರ ಏನು ಕಾಣಿಸ್ತಾನೆ ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಇನ್ನೇನು 6:30 ಇಲ್ಲ 7 ಗಂಟೆಗೆ ನಮ್ಗೆ ಮ್ಯಾಚ್ ಐತೆ ಅಂತ ಇವಾಗ ತಾನೇ ಅತಿಥಿ ಗೃಹ ಇಂದ ಇಳ್ದು ಇಲ್ಲೇ ಮುಂದೆ ಕೂತಿದೀವಿ ನಾವು ಮತ್ತೆ ಇನ್ನೊಬ್ಬ. ಇನ್ನ ಹುಡುಗರೆಲ್ಲ ಇಲ್ಲೇ ಆಚೆ ಏನೋ ಹೋಗೋರೆ. ಇನ್ನ ಸ್ವಲ್ಪ ಹೊತ್ತು ಬಿಟ್ಕೊಂಡು ಸ್ಟೇಡಿಯಂ ಹತ್ರ ಹೋಗ್ಬೇಕು. ಕೋರ್ಟ್ ಹತ್ರ ಬಂದಿದೀವಿ. ಇಲ್ಲಿನ ಮಾಮೂಲಿ ಫುಲ್ ಈ ತರ ಕ್ಲೌಡ್ ಆಗಿರೋದಕ್ಕೆ ನೋಡಿ, ನೀರು ನೀರ ಹನಿಗಳವೆ ಇಲ್ಲಿ ಈ ನೆಟ್ಟಲ್ಲೆಲ್ಲ. ಅಷ್ಟೊಂದು ಒಂಥರ ಏನಂತಾರೆ ಮಚ್ಚಿ ಅದನ್ನ, ಫುಲ್ಲು ಮಬ್ಬು ಅಂತಾರಲ್ಲ, ಆ ತರ ಆಗ್ಬಿಟ್ಟೈತೆ. ಅಲ್ಲೆಲ್ಲ ಎಷ್ಟೊಂದ್ ಜನ ಅವರಾದ್ರೆ ನೋಡಿ ಕಾಣ್ತಾನೆ ಇಲ್ಲ.
ವಿನಯ್ ಬಾಲ್ ಇಸ್ಕೊಂಡ್ ಹೋಗೋದು.
ಇನ್ನೊಂದ್ ಸ್ವಲ್ಪ ಹೊತ್ತು ಮ್ಯಾಚ್ ಅಲ್ಲೇ ಲೈನ್ ಗಿನೆಲ್ಲ ಹಾಕ್ತವ್ರೆ, ಇನ್ನೊಂದ್ ಸ್ವಲ್ಪ ಹೊತ್ತು ಸ್ಟಾರ್ಟ್ ಮಾಡ್ತಾರೆ. ಮ್ಯಾಚ್ ನಡೀತೈತೆ. ನಮ್ಮ ಹುಡುಗರ್ದು ಟಾಸ್ ಗೆದ್ದಿ ಕೋರ್ಟ್ನ ಆಯ್ಕೆ ಮಾಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಈ ಕಡೆ ಬಪ್ಪ, ಈ ಕಡೆ ಬಪ್ಪ ಅಲ್ವಾ?
ಇವಾಗ ತಾನೇ ಮ್ಯಾಚ್ ಗೆದ್ದು ಇವಾಗ ನಾವು ಫೈನಲ್ ಅಲ್ಲಿ ಇದೀವಿ. ಫೈನಲ್ ಅಲ್ಲಿ ಗೆದ್ರೆ ಈ ಸಲ ಕಪ್ ನಮ್ದೇ. ಹಂಗೇನೆ ಇವಾಗ ಟಿಫನ್ ಹೋಗ್ತಾ ಇದೀವಿ. ಆಲೇ ಟೈಮು ಜಾಸ್ತಿ ಆಗ್ಬಿಟ್ಟೈತೆ, ಟಿಫನ್ ಮಾಡಿಲ್ಲ, ಮ್ಯಾಚ್ ಐತೆ ಅಂತ. ಬೆಳಗ್ಗೆ ಬಂದು 2 ಮ್ಯಾಚ್ ಆಡಿರೋದು, ಆದ್ರೆ ಒಂದ್ ಮ್ಯಾಚ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಒಂದ್ ಗೆದ್ದಿ ಎರಡನೇ ದಿವಸ ಐತ ಗೆದ್ದಿದ್ದೀವಿ. ಇವಾಗ ಫೈನಲ್ ನೋಡಿದ್ರೆ ಕಪ್ ಎತ್ತುತ್ತಾ ಇರೋದೆ ಕಾಲೇಜಲ್ಲಿ. ಆದಷ್ಟು ಟ್ರೈ ಮಾಡ್ತೀವಿ, ಗೆದ್ದೇ ಗೆಲ್ತೀವಿ. ಮ್ಯಾಚ್ ಗೆದ್ದಿರೋ ಖುಷಿಗೆ ಜಾಸ್ತಿ ಜಾಸ್ತಿ ಊಟ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ತಿನ್ನೋ. ನೀನೇ ನಡಂಗಿಲ್ಲ, ತಿನ್ನು ತಿನ್ನು.
BGS Adichunchanagiri.
ಗೆದ್ರೆ ಈ ಸಲ ಇನ್ನೊಂದು ಕಪ್ಪು.
Prasad sir, ಬನ್ನಿ ಇಲ್ಲಿ.
ಇವಾಗ ತಾನೇ ಟಿಫನ್ ಮುಗಿಸ್ಕೊಬಂದು ಇವಾಗ ಇವ್ರದ್ದು ಫೈನಲ್ ಮ್ಯಾಚ್ ನಡೀತೈತೆ, ನೋಡೋಣ ಅಂತ. ಇವಾಗ ತಾನೇ ನಮ್ಮ ಕಾಲೇಜ್ ವಾಲಿಬಾಲ್ ಫೈನಲ್ ಮ್ಯಾಚ್ ಇತ್ತಲ್ಲ, ಸೋತೋಯ್ತು. ಇವಾಗ ನಮ್ಮ ಫೈನಲ್ ಮ್ಯಾಚ್ ಐತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ.
ಇವಾಗ ತಾನೇ ಫೈನಲ್ ಮ್ಯಾಚ್ ಆಯ್ತು. ನಾವು ಅದರಲ್ಲಿ ಸೋತಿ ಎರಡನೇ ಸ್ಥಾನ ತಗೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಕಪ್ಪು ಮತ್ತೆ ಪ್ರಶಸ್ತಿ ಎಲ್ಲ ಕೊಡ್ತಾರೆ, ಈಸ್ಕೊಂಡು ಮನೆಗೆ ಹೋಗ್ಬೇಕು. ಆಯ್ತು, ಇವಾಗ ಫೈನಲಿ ಖೋಖೋ ಪಂದ್ಯ ಒಂದು ನಡೀತೈತೆ. ಅದಾಗಿದ ತಕ್ಷಣ ಸ್ಟೇಜ್ ಕಪ್ಪಿಸ್ಕೊಂಡು, ಗೆದ್ದಿರೋರು ಕಪ್ಪಿಸ್ಕೊಂಡು, ನಾವು ಸ್ವಲ್ಪ ಸ್ವಲ್ಪ ಗೆದ್ದಿದ್ದೀವಿ, ಅವನ್ನೆಲ್ಲ ಇಸ್ಕೊಂಡು. ಹಂಗೆ ನಮ್ಮ ಪುನೀತ್ ಬಂದವನೆ. ಪುನೀ, ಹಾಯ್. ಯಾವಾಗ ಬಂದಿದ್ದು ಊರಿಗೆ? ನಿನ್ನೆ. ಇನ್ನೊಂದು ಸ್ವಲ್ಪ ಹೊತ್ತು ಕಪ್ಪೆಲ್ಲ ಇಸ್ಕೊಂಡು ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡಬೇಕು. ನೆನ್ನೆ ರಾತ್ರಿ ಬಂದಿದ್ದು ತುಂಬ ಲೇಟ್ ಆಗೈತೆ. ನಿರ್ಮಲಾನಂದ ಸ್ವಾಮೀಜಿ ಮತ್ತೆ ಪ್ರಸನ್ನನಾಥ ಸ್ವಾಮೀಜಿ ಕೂತವ್ರೆ. ಅವಾಗಿಂದ ಎಲ್ಲಾರ್ಗು ಆಲ್ರೆಡಿ ಕಪ್ಪೆಲ್ಲ ವಿತರಣೆ ಮಾಡ್ತವ್ರೆ. ಆದ್ರೆ ನಮ್ಮ ವಾಲಿಬಾಲ್ ಇನ್ನ ಕರ್ದಿಲ್ಲ. ಕಾಯ್ತಾ ಇದೀವಿ ನಾವು ಯಾವಾಗ ಕಪ್ ಇಸ್ಕೊಳ್ಳೋದು ಅಂತ.
BGS IT Vijayanagar, ದ್ವಿತೀಯ ಸ್ಥಾನ SSC college Nagamangala.
ಏಯ್, ಎಲ್ಲ Congrats ಗುರು.
ಪ್ರಥಮ ಸ್ಥಾನವನ್ನು BGS IT Vijayanagar ತಂಡ ಪಡ್ಕೊಂಡಿದೆ. ದ್ವಿತೀಯ ಸ್ಥಾನ SSC ಕಾಲೇಜಿನವರು ಪಡೆದ ಬಹುಮಾನವನ್ನು ಸ್ವೀಕರಿಸ್ತಾ ಇದ್ದಾರೆ. ದ್ವಿತೀಯ ಬಹುಮಾನವನ್ನು ಶ್ರೀ ಆದಿಚುಂಚನಗಿರಿ ಪ್ರಥಮ ದರ್ಜೆ ಕಾಲೇಜು ನಾಗಮಂಗಲ, SSC college ದ್ವಿತೀಯ ಸ್ಥಾನ ವಾಲಿಬಾಲ್ ಪುರುಷರ ವಿಭಾಗದಲ್ಲಿ. AIBM Chikkamagaluru.
ನಿಮ್ದಲ್ಲ, ನಿಮ್ಮರಲ್ಲ ಅವರು.
ದ್ವಿತೀಯ ಸ್ಥಾನ AIT Chikkamagaluru.
ಚೆನ್ನಾಗೈತೆ ಅಂತ.
ಹಾ ಸರ್.
Chikkamagaluru, AIT Chikkamagaluru.
ಓಯ್ ಜಯಂತ್, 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 ಕಪ್ಪು, ಕಪ್ಪು ತರ್ಸ್. ಕಪ್ಪೆಲ್ಲ. ಇರ್ಲಿ, ಇರ್ಲಿ ಸರ್. ಆಯ್ತು, ಇವಾಗ ತಾನೇ ಪ್ರಶಸ್ತಿ ಎಲ್ಲ ಈಸ್ಕೊಂಡು ಫೋಟೋ ಎಲ್ಲ ತೆಗ್ಸ್ಕೊಂಡಾಯ್ತು. ಇವಾಗ ಊಟಕ್ಕೆ ಹೋಗೋಣ ಅಂತ ಹೋಯ್ತಾ ಇದೀವಿ. ಆ ಬ್ರೋ, ಊಟ ಆಯ್ತಾ ನಿಮ್ದು? ಆಗಿಲ್ವಾ?
ಹೈಲೈಟ್ ಮಾಡಿ ನನ್ನ.
ಹಾ. ಹಾಗೆ ಸರ್. ಹಾ, ಇದಿಲ್ಲ ಅಂತ ಹಾಕ್ಬಿಡೋಣ. ಫುಲ್ಲು ಊಟ ಮಾಡ್ಬಿಟ್ಟು ಮನೆಗೆ ಹೋಗೋದು ಇವಾಗ. ಇಲ್ಲ, ಬಾಯ್. ಗಾಯ್ಸ್, ಇವಾಗ ತಾನೇ ನಮ್ಮ ಊರಿಗೆ ಬಂದಿದ್ದೀವಿ. ಇವಾಗ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಿನ್ನೆ ಊರು ಬಿಟ್ಟಿದ್ಕೆ ಇವತ್ತ ಊರಿಗೆ ಬಂದಿದ್ದೀನಿ. ಗಾಯ್ಸ್, ಇವಾಗ ತಾನೇ ಮನೆ ಹತ್ರ ಬಂದೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕು, ಶೇರು, ಕಮೆಂಟು ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.